ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂತಹ ಹೋರಾಟ ಸಮಿತಿಯ ಮುಂಚೂಣಿ ನಾಯಕರಾಗಿರ್ತಕ್ಕಂತಹ ಗೌರವಾನ್ವಿತ ನಜೀರ್ ಉಳ್ಳಾಲ್ ರವರೇ, ರಿಜ್ವಾನ್ ಹರೇಕಳ್ ರವರೇ, ವಿವಿಧ ಸಂಘಟನೆಗಳು ಕೂಡ ಬೆಂಬಲ ನೀಡಿ ಈ ಒಂದು ಹೋರಾಟಕ್ಕೆ ಶಕ್ತಿಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖರಾಗಿರ್ತಕ್ಕಂಥ ಈ ಜಿಲ್ಲೆಯ ಕಾರ್ಮಿಕ ಚಳುವಳಿಯ ಮುಖಂಡರಾಗಿರ್ತಕ್ಕಂಥ ಬಿ ಶೇಖರ್ ರವರೇ, ಎಚ್ ವಿ ರಾವ್ರವರೇ, ಅದೇ ರೀತಿ ಯುವಜನ ಸಂಘಟನೆಯ ರಾಜ್ಯದ ನಾಯಕರಾಗಿರ್ತಕ್ಕಂಥ ಮುನೀರ್ ಕಾಟಿಪಳ್ಳರವರೇ, ಸಂತೋಷ್ ಬಜಾಲ್ ರವರೇ, BK Imtiaz ರವರೇ, ಇಲ್ಲಿ ನಡೆದಿರ್ತಕ್ಕಂತಹ ವಿವಿಧ ಸಂಘಟನೆಗಳ ಮುಖಂಡರೇ, ಈ ಪ್ರದೇಶದ ನಾಗರಿಕ ಬಂಧುಗಳೇ, ಪ್ರಥಮತವಾಗಿ ಏನೊಂದು ಜನಪರ ಒಂದು ಹೋರಾಟ ಇವತ್ತು ಆಗ್ತಾ ಇದೆ. ಈ ಹೋರಾಟಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಮಿಕ ವರ್ಗದ ಪರವಾಗಿ ಸಂಪೂರ್ಣವಾದ ಬೆಂಬಲವನ್ನು ನಾವು ಘೋಷಣೆಯನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟ ಯಶಸ್ವಿಯಾಗುವವರೆಗೆ ಕಾರ್ಮಿಕ ವರ್ಗ ಈ ಒಂದು ಹೋರಾಟ ಸಮಿತಿಯ ಜೊತೆಗೆ ನಿಲ್ಲುತ್ತೆ ಅಂತಕ್ಕಂಥ ಒಂದು ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಕೊಡ್ತಾ ಇದ್ದೇವೆ. ಸ್ನೇಹಿತರೆ, ಎಂತ ಒಂದು ಪ್ರಮುಖ ಹೋರಾಟ ನೋಡಿ. ಮಂಗಳೂರು ವಿಶ್ವವಿದ್ಯಾನಿಲಯ ಇನ್ನೊಮ್ಮೆ ಭಾರಿ ಒಂದು ಘನತೆ ಗೌರವ ಇತ್ತು. ಮಂಗಳೂರು ವಿಶ್ವವಿದ್ಯಾನಿಲಯ ಅಂದ್ರೆ ಇಡೀ ದೇಶದಲ್ಲಿ ಅಂತ ಒಂದು ಘನತೆ ಇತ್ತು. ಇತ್ತೀಚೆಗೆ ಬಂದಿರತಕ್ಕಂತ ಉಪಕುಲಪತಿಗಳು ಏನೆಲ್ಲ ಅನಾಚಾರಗಳನ್ನ ಮಾಡಿದ್ದಾರೆ, ಇಡೀ ಮಂಗಳೂರು ವಿಶ್ವವಿದ್ಯಾನಿಲಯದ ಮಾನ ಮರ್ಯಾದೆಯನ್ನು ತೆಗೆತಕ್ಕಂಥ ಕೆಲಸಗಳನ್ನ ಈ ಉಪಕುಲಪತಿಗಳು ಮಾಡ್ತಾ ಇರುವುದನ್ನ ಇವತ್ತು ಜಗಜ್ಜಾಹೀರಾಗಿದೆ. ಬಹಳ ದೀರ್ಘವಾಗಿ ಏನೇನೆಲ್ಲ ಅನ್ಯಾಯಗಳನ್ನ, ಒಂದು ಈ ಒಂದು ವಿವಿ ಅಡಿಯಲ್ಲಿರ್ತಕ್ಕಂಥ ಭೂಮಿ, ಎಕರೆಗಟ್ಟಲೆ ಭೂಮಿ, ಇವತ್ತು ಎಲ್ಲವುಗಳು ಕೂಡ ತನಿಖೆ ಆಗಬೇಕು. ಎಲ್ಲಿ ಹೋಗಿದೆ ಇದನ್ನ, ಇಲ್ಲಿನ ಭೂಮಿಯನ್ನ ಇತರರಿಗೆ ಮಾರಾಟ ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ ಅಂದ್ರೆ ಏನೆನ್ಬೇಕು? ಮಾತ್ರ ಅಲ್ಲ, ಇವತ್ತು 3 ಜಿಲ್ಲೆಗೆ ಸಂಬಂಧಪಟ್ಟಂತಹ ಈ ವಿಶ್ವವಿದ್ಯಾನಿಲಯ ಇಡೀ ಶೈಕ್ಷಣಿಕವಾಗಿ ಗಮನ ಕೊಡಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕಾರ ಕೊಡಬೇಕು. ಮಾತ್ರ ಅಲ್ಲ, ಈ ವಿಶ್ವವಿದ್ಯಾನಿಲಯವನ್ನ ಉತ್ತರೋತ್ತರವಾಗಿ ಬೆಳೆಸಬೇಕನ್ನುವಂತ ಒಂದು ಆಶಯವನ್ನ ಇಡಬೇಕಾದಂತಹ ಉಪಕುಲಪತಿಗಳು ಇದನ್ನ ಏನು ಸರ್ವನಾಶ ಮಾಡ್ಲಿಕ್ಕೆ ಇವತ್ತು ಹೊರಟಿದ್ದಾರೆ. ಮಂಗಳೂರು ವಿಶ್ವವಿದ್ಯಾನಿಲಯ ಮುಂದಕ್ಕೆ ಇರೋದಿಲ್ಲ ಅನ್ನುವ ರೀತಿಯಲ್ಲಿ ಎಲ್ಲಾ ಪಿತೂರಿಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಯಾಕೆ ಇವತ್ತು ಕಾಲೇಜುಗಳನ್ನ ಬಂದ್ ಮಾಡಿದ್ದಾರೆ, ಬಂದ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. 4 ಪ್ರಮುಖ ಕಾಲೇಜುಗಳು, ಒಂದು ಈ ಭಾಗದಲ್ಲಿ ಇರ್ತಕ್ಕಂತಹ ಪದವಿ ಕಾಲೇಜ್, ಒಂದು ನಗರದ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಸಂಧ್ಯಾ ಕಾಲೇಜ್, ಒಂದು ಬನ್ನಡ್ಕ ನೆಲ್ಯಾಡಿ ಇರ್ತಕ್ಕಂಥ ಕಾಲೇಜುಗಳು. ಸ್ವಲ್ಪ ಕಣ್ಣು ತೆರೆದು ನೋಡಿ, ಈ 4 ಕಾಲೇಜುಗಳಲ್ಲಿ ಕಲಿತಕ್ಕಂಥ ಮಕ್ಕಳು ಯಾರು?
ಬಡವರ ಮಕ್ಕಳು, ದುಡಿತಿರ್ತಕ್ಕಂಥ ಕಾರ್ಮಿಕರ ಶೋಷಿತ ಜನತೆಯ ಮಕ್ಕಳು ತಾವುಗಳು ಕಾಲ ಮೇಲೆ ನಿಲ್ಬೇಕು, ಶಿಕ್ಷಣವನ್ನ ಪಡೆಯಬೇಕು ಅಂತಕ್ಕಂಥ ಆಶಯವನ್ನು ಹೊಂದಿಕೊಂಡು ಈ ಕಾಲೇಜುಗಳಿಗೆ ಬರ್ತಾರೆ. ಆದ್ರೆ ಇವತ್ತು ವಿಶ್ವವಿದ್ಯಾನಿಲಯ ಆ ಕಾಲೇಜನ್ನೇ ಮುಂದಕ್ಕೆ ಅದು ಇರುವುದಿಲ್ಲ ಅನ್ನುವ ರೀತಿಯಲ್ಲಿ ಇವತ್ತು ಪಿತೂರಿಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಇಡೀ ಜಗತ್ತನ್ನ ನೀವು ಅರ್ಥ ಮಾಡಿ, ಯಾವ ದೇಶ ಶಿಕ್ಷಣಕ್ಕೆ ಗಮನ ಕೊಟ್ಟಿದೆ, ಯಾವ ದೇಶ ಯುವ ಜನರ ಕೈಗೆ ಉದ್ಯೋಗ ಕೊಡ್ಬೇಕಂತ ಉದ್ಯೋಗ ಗಮನ ಕೊಟ್ಟಿದೆ, ಆ ದೇಶ ಅಭಿವೃದ್ಧಿಯಾಗಿದೆ, ಆ ದೇಶ ಅಭಿವೃದ್ಧಿ ಆಗಿದೆ. ಇವತ್ತು ಭಾರತದಲ್ಲಿ ನೀವು ನೋಡಿ, ಶಿಕ್ಷಣ ಸಿಗಬೇಕು, ಶಿಕ್ಷಣ ಮೂಲಭೂತ ಹಕ್ಕು, ಎಲ್ಲರಿಗೂ ಸರ್ವರಿಗೂ ಉಚಿತವಾಗಿ ಕಡ್ಡಾಯವಾಗಿ ಸಾರ್ವತ್ರಿಕವಾಗಿ ಶಿಕ್ಷಣ ಕೊಡಬೇಕಂತಕ್ಕಂಥದ್ದು ಬೇಡಿಕೆ ಎಷ್ಟು ಕಾಲದ ಬೇಡಿಕೆ ಈಡೇರಿದೆಯಾ? ಇವತ್ತು ಶಿಕ್ಷಣ ಅನ್ನುವಂಥದ್ದು ಉಳ್ಳವರ ಪರವಾಗಿ, ಇಲ್ಲದವರಿಗೆ ಇಲ್ಲ. ಉಳ್ಳವರ ಪರವಾಗಿ ಇವತ್ತು ಶಿಕ್ಷಣ ಇದೆ, ಬಡವರಿಗೆ ಶಿಕ್ಷಣ ಪಡೆಯಲಿಕ್ಕೆ ಸಾಧ್ಯತೆನೇ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆದ್ರಿಂದ ಇವತ್ತು ಭಾರತ ದೇಶದಲ್ಲಿ ಶಿಕ್ಷಣಕ್ಕೆ ಖರ್ಚು ಮಾಡ್ತಕ್ಕಂಥ ಹಣ ನೀವು ಬಜೆಟ್ ನಲ್ಲಿ ಪ್ರತಿ ಸಂದರ್ಭದಲ್ಲಿ ಬಜೆಟ್ ಅನ್ನು ಅರ್ಥ ಮಾಡಿ ನೋಡಬೇಕು, ಬಹಳ ವಿಶೇಷವಾಗಿ ಗಮನಿಸಬೇಕು. ಇವತ್ತು ನೋಡುವಾಗ ಶಿಕ್ಷಣಕ್ಕೆ ಖರ್ಚು ಮಾಡ್ತಕ್ಕಂಥ ಹಣ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇದೆ. ಇದನ್ನು ಅಂದಾಜನ್ನ ಮಾಡಿ ಆ ಗೊತ್ತಾಗುತ್ತೆ ಈ ಸರ್ಕಾರಗಳು ಶಿಕ್ಷಣಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡುತ್ತೇವೆ ಅಂತ. ಹಾಗಿರುವಾಗ ಆ ಪರಿಸ್ಥಿತಿ ಇಲ್ಲ. ಶಿಕ್ಷಣವನ್ನು ಇವತ್ತು ವಾಣಿಜ್ಯೀಕರಣಗೊಳಿಸಿದ್ದಾರೆ. ಹಣ ಉಳ್ಳವರಿಗೆ ಶಿಕ್ಷಣ, ಇಲ್ಲದವರಿಗೆ ಭಿಕ್ಷಾ ಅನ್ನುವ ರೀತಿಯಲ್ಲಿ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನೀವು ಬೇಕಾದ್ರೆ ಫೀಸ್ ಕಟ್ಟಿ ಕಾಲೇಜ್ಗೆ ಹೋಗಿ, ಎಲ್ದಿದ್ರೆ ಸುಮ್ಮನೆ ಮನೆಯಲ್ಲಿ ಕೂತಿರಿ ಅಂತಕ್ಕಂಥ ಸಂದೇಶವನ್ನ ಪರೋಕ್ಷವಾಗಿ ಸರ್ಕಾರ ಇವತ್ತು ಕೊಡ್ತಾ ಇದೆ. ಅಂತ ಸಂದರ್ಭದಲ್ಲಿ ಈ ನಮ್ಮ ಮಂಗಳೂರಿನಲ್ಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ನೋಡಿ, ನೀವು ಕಾಲೇಜ್ ಕಲಿಬೇಕಾಗಿಲ್ಲ. ಒಂದು 4-5 ವರ್ಷದ ಮಗುವನ್ನ 1ನೇ ಕ್ಲಾಸ್ಗಲ್ಲ LKG UKGಗೆ ಸೇರಿಸಬೇಕಾದ್ರೆ ಎಷ್ಟು ಹಣ ಇದೆ, ಎಷ್ಟು ಹಣ ಇದೆ? 1 ಲಕ್ಷ, 2 ಲಕ್ಷ. ಅಂದ್ರೆ ಇವತ್ತು ಪ್ರಾರಂಭದಿಂದಲೇ ಅಂತ ಅಲ್ಲಿಂದ ಶುರುವಾಗುತ್ತೆ. ಮತ್ತೆ ನೀವು ಎಲ್ಲಿ ಹೋಗ್ತೀರಿ? ಇಂಥ ಪರಿಸ್ಥಿತಿಯಲ್ಲಿ ಬಡವರ ಮಕ್ಕಳು ಉನ್ನತ ಶಿಕ್ಷಣವನ್ನ ಪಡೆಯಲಿಕ್ಕೆ ಸಾಧ್ಯತೆ ಇದೆಯಾ? ಅರ್ಥ ಮಾಡಬೇಕು. ಆದ್ರಿಂದ ಗಂಭೀರ ಪರಿಸ್ಥಿತಿ ಇದೆ. ಹಾಗಿರುವಾಗ ನಮಗೆ ಶಿಕ್ಷಣ ಬೇಕು, ಶಿಕ್ಷಣ ಸಿಗ್ಬೇಕಂತ ಹೇಳುವಾಗ ನೋಡಿ, ಸರ್ಕಾರ ಅಡಿಯಲ್ಲಿರ್ತಕ್ಕಂಥ ಕಾಲೇಜುಗಳು ಉಳಿಬೇಕು, ವಿಶ್ವವಿದ್ಯಾಲಯದ ಅಡಿಯಲ್ಲಿರ್ತಕ್ಕಂಥ ಕಾಲೇಜುಗಳು ಉಳಿಬೇಕು. ಇದು ನಾವೆಲ್ಲರೂ ಒಕ್ಕೂರಲಿಂದ ಹೇಳ್ತಕ್ಕಂಥ ವಿಚಾರಗಳು. ಆದ್ರೆ ಇವತ್ತು ಇಲ್ಲಿ 4 ಕಾಲೇಜುಗಳನ್ನ ಬಂದ್ ಮಾಡಿಕೊಟ್ಟಿದ್ದಾರೆ. ಕೊಡುವ ಕಾರಣ ಏನು? ಹಣ ಇಲ್ಲ ಅಂತೇಳಿ, ಆರ್ಥಿಕ ಸಮಸ್ಯೆ ಅಂತ ಹೇಳಿ. ಎಂತ ಒಂದು ಪರಿಸ್ಥಿತಿ ನೋಡಿ, ಹಣ ಇಲ್ಲ ಅಂತ ಹೇಳ್ತಾರೆ.
ಇವತ್ತು ಇಲ್ಲಿ ಆಗ್ಲೇ ಕಾಮ್ರೇಡ್ ಸುಕುಮಾರ್ ಅವರು ಹಲವಾರು ವಿಚಾರಗಳನ್ನ ಹೇಳಿದ್ರು. ಇಲ್ಲಿ ಇರ್ತಕ್ಕಂಥ ಕೋಟ್ಯಾಂತರ ಹಣ ಏನಾಗಿದೆ, ಯಾವುದಕ್ಕೆಲ್ಲ ಖರ್ಚು ಮಾಡಿದ್ದಾರೆ, ದುಂದು ವೆಚ್ಚ ಆಗಿದೆ, ಈ ಎಲ್ಲ ಪ್ರಕರಣಗಳು ತನಿಖೆ ಆಗ್ಬೇಕು, ಎಲ್ಲ ತನಿಖೆ ಆಗ್ಬೇಕು. ಮಾತ್ರ ಅಲ್ಲ, ಇವತ್ತು ಈ ವಿಶ್ವವಿದ್ಯಾಲಯದಲ್ಲಿ ಸೆನೆಟ್ ಮೆಂಬರ್, ಸಿಂಡಿಕೇಟ್ ಮೆಂಬರ್ ಅಂತ ಹೇಳಿ ಇದ್ದಾರೆ. ಒಂದು ಸಭೆಗೆ ಎಷ್ಟು 8,000 10,000 ರೂಪಾಯಿ ಹಣ, ಅರ್ಧ ಗಂಟೆ ಒಂದು ಗಂಟೆ ಸಭೆಗೆ ಕೂರ್ಬೇಕಾದ್ರೆ ಅಂತ ಸಂದರ್ಭದಲ್ಲಿ ಇವರು ಮೇಲಿಂದ ಮೇಲೆ ಸಭೆ ಇಡೋದು. ನಮ್ಮನೆ ಅಡ್ಡೆ ಬರತ್ತೆ ಮೀಟಿಂಗ್ ಮಾಡ್ಕೊಂಡು ನಮ್ಮನ್ನು ಒಳ್ಳೆದು ಮಾಡ್ಲಿಕ್ಕಲ್ಲ, ಅಥವಾ ಇವತ್ತಿನ ವಿದ್ಯಾರ್ಥಿಗಳಿಗೆ ಸಹಕಾರ ಮಾಡ್ಬೇಕಂತ ಮೀಟಿಂಗ್ ಮಾಡೋದಲ್ಲ. ಅಲ್ಲಿ ಹಣ ಸಿಗುತ್ತೆ, ಆ ಹಣಕ್ಕೋಸ್ಕರ ಇದರ ಎಲ್ಲೆಲ್ಲಿಂದ ಇದ್ದಾರೆ, ಮೈಸೂರು, ಬೆಂಗಳೂರು, ಬೇರೆ ಬೇರೆ ಕಡೆಯಿಂದ ಇರ್ತಕ್ಕಂಥ ಸೆನೆಟ್ ಮೆಂಬರ್ ಓಡೋಡಿ ಬರ್ತಾರೆ. ಯಾಕಂದ್ರೆ ಹಣ ಸಿಗುತ್ತೆ, ಇಲ್ಲಿ ಹಣ ಸಿಗುತ್ತೆ. ಅಂದ್ರೆ ಈ ನಮೂನೆಯ ಯೂನಿವರ್ಸಿಟಿಯ ಹಣವನ್ನ ಎಷ್ಟೊಂದು ಪೋಲು ಮಾಡ್ತಾ ಇದ್ದಾರೆ, ಅರ್ಥ ಮಾಡಿ. ಅಂತ ಸಂದರ್ಭದಲ್ಲಿ ಇವತ್ತು ಏನು ವಿಶ್ವವಿದ್ಯಾನಿಲಯದ ಕುಲಪತಿಗಳು ಮುನ್ನೆ ಒಂದು ಕಾರ್ಯಕ್ರಮದಲ್ಲಿ ಭಾರಿ ಗೋಳೋ ಒಂದು ಹತ್ತು ಬಿಟ್ರು. ಯಾಕೆ ಹತ್ತದು? ಕಾಲೇಜುಗಳನ್ನು ಉಳಿಸ್ಬೇಕು, ಬಂದಾಗ್ತಾ ಇದೆ ಅಂತ ಅದಕ್ಕೆ ಕಣ್ಣೀರು ಹಾಕಿದಲ್ಲ. ಇಲ್ಲಿ ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡ್ಲಿಕ್ಕೆ ಆಗುದಿಲ್ಲ, ಶಿಕ್ಷಣ ಮುಂದುವರಿಸ ಆಗ್ತಾ ಇಲ್ಲ, ಅದಕ್ಕೆ ಕಣ್ಣೀರು ಹಾಕಿದಲ್ಲ. ಅವರಿಗೆ ಯಾರೋ ಬೈದ್ರಂತೆ ರಾಜ್ಯಪಾಲರು, ಅದಕ್ಕೆ ನೆರ್ಪುಣತೆ ಕೆದ್ದಂಡೆ ರಡ್ಡು ಬುಡ್ತೋಡರೆ ಬುಡ್ತೋಡರೆ. ಯಾಕಂದ್ರೆ ಎಂತ ಒಂದು ಘೋರ ಅನ್ಯಾಯವನ್ನು ಅವರು ಮಾಡ್ತಾ ಇದ್ದಾರೆ, ಎಂತ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ, ಈ ನಮೂನೆಯ ಪರಿಸ್ಥಿತಿಯನ್ನು ತಂದೊಡ್ಡಿದ್ದಾರೆ. ಮಂಗಳೂರು ವಿಶ್ವವಿದ್ಯಾನಿಲಯವನ್ನ ಯಾವ ಮಟ್ಟಕ್ಕೆ ತಂದು ನಿಲ್ಲಿಸ್ತಾರೆ, ನೋವಾಗುತ್ತೆ, ನೋವಾಗುತ್ತೆ. ಆದ್ರಿಂದ ಯಾವ ಕಾರಣಕ್ಕೂ ಕೂಡ ಈ ಕಾಲೇಜುಗಳನ್ನ ಬಂದ್ ಮಾಡಬಾರ್ದು, ಇದನ್ನು ಉಳಿಸಬೇಕು. ನಿಮ್ಗೆ ಆಗೋದಿಲ್ಲ ಅಂತ ಆದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಇದಕ್ಕೆ ಮುಂದಡಿಯನ್ನ ಇಡಬೇಕು, ಸರ್ಕಾರ ಅದನ್ನು ವಹಿಸಬೇಕು. ಯಾಕಂತ ಹೇಳಿದ್ರೆ ಈ ಜಿಲ್ಲೆಯ ಚರಿತ್ರೆ ಉಪಕುಲಪತಿಗಳಿಗೆ ಗೊತ್ತಿರಲಿ, ಮಂಗಳೂರು ವಿಶ್ವವಿದ್ಯಾನಿಲಯದ ಯಾರು ಮುಖ್ಯಸ್ಥರಿದ್ದಾರೆ ಅವ್ರಿಗೆ ಗೊತ್ತಿರಲಿ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಚರಿತ್ರೆಯನ್ನು. ಇಲ್ಲಿ ಎಂತೆಂತ ಕಾಲೇಜುಗಳನ್ನ ಉಳಿಸಿರ್ತಕ್ಕಂಥ ಚರಿತ್ರೆ ಇದೆ. ಈ ಜಿಲ್ಲೆಯ ವಿದ್ಯಾರ್ಥಿ ಚಳುವಳಿ ಅಂತ ಹೋರಾಟಗಳನ್ನ ಮಾಡಿದೆ, ಭಾರಿ ಧೀರೋದತ್ತವಾದಂತಹ ಹೋರಾಟಗಳನ್ನ ಈ ಜಿಲ್ಲೆಯ ವಿದ್ಯಾರ್ಥಿ ಚಳುವಳಿ ಮಾಡಿದೆ. ಎಂತ ಹೋರಾಟ! 90ರ ಕಾಲಾವಧಿ ಸೈಂಟ್ ಅಲೋಸಿಯಸ್ ಕಾಲೇಜಿನಲ್ಲಿ ಅಲ್ಲಿ ಸಂಧ್ಯಾ ಕಾಲೇಜ್ ಇತ್ತು. ಆ ಕಾಲೇಜನ್ನ ಆ ಸರ್ಕಾರದ ಅನುದಾನ ಇರಲಿಲ್ಲ. ಆ ಕಾಲೇಜ ಸಂಧ್ಯಾ ಕಾಲೇಜನ್ನ ಮುಚ್ಚಬೇಕಂತೇಳಿ ತೀರ್ಮಾನ ಮಾಡುತ್ತೆ. ಅಂತ ಸಂದರ್ಭದಲ್ಲಿ ಆಗಿನ ವಿದ್ಯಾರ್ಥಿ ಚಳುವಳಿಯ ಮುಖಂಡರು ಎಲ್ಲರೂ ಒಟ್ಟು ಸೇರಿ ದಿನಗಟ್ಟಲೆ ಹೋರಾಟ, ತಿಂಗಳಗಟ್ಟಲೆ ಹೋರಾಟ. ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸರ್ಕಾರ ಆ ಕಾಲ ಭಾರಿ ದೊಡ್ಡ ಹೋರಾಟ ನಡೆದು ಆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರದ ಆ ಕಾಲೇಜಿಗೆ ರಾಜ್ಯ ಸರ್ಕಾರದಿಂದ ಅನುದಾನ ಸಿಕ್ಕಿ ಎಲೋಸಿಯಸ್ ನಲ್ಲಿ ಸಂಧ್ಯಾ ಕಾಲೇಜನ್ನು ಉಳಿಸಿರ್ತಕ್ಕಂಥ ಚರಿತ್ರೆ ಈ ಜಿಲ್ಲೆಯಲ್ಲಿದೆ. ಇದು ಗೊತ್ತಿರಲಿ ಅವರಿಗೆ. ಆ ನಂತರ 95ರ ಕಾಲಾವಧಿ, ಇವತ್ತೇನು ಇವರು ಕಾಲೇಜು ನಮಗೆ ನಡೆಸಲಿಕ್ಕೆ ಆಗೋದಿಲ್ಲ, ಬಂದ್ ಮಾಡ್ಲಿಕ್ಕೆ ಹೊರಟಿದಾರಲ್ಲ. ನಮ್ಮ ಮಂಗಳೂರಿನ ಗವರ್ಮೆಂಟ್ ಕಾಲೇಜ್ ಇತ್ತು, ಈಗಲೂ ಕೂಡ ಅದನ್ನು ಗವರ್ಮೆಂಟ್ ಕಾಲೇಜ್ ಅಂತ ಕರೆಯೋದು, ಮಂಗಳೂರು ವಿಶ್ವವಿದ್ಯಾನಿಲಯ ಕಾಲೇಜ್. ಆ ಕಾಲೇಜನ್ನ ಇದೇ ಮಂಗಳೂರು ವಿಶ್ವವಿದ್ಯಾನಿಲಯ ತನ್ನ ತೆಕ್ಕೆಗೆ ವಹಿಸಿಕೊಂಡಿತ್ತು. ತನ್ನ ತೆಕ್ಕೆಗೆ ವಹಿಸಿಕೊಂಡಾಗ ಅಲ್ಲಿ ಡಿಗ್ರಿ ಕಾಲೇಜ್ ಇತ್ತು, ಅದು ಸಮಸ್ಯೆ ಆಗ್ಲಿಲ್ಲ. ಅಲ್ಲಿ PUC ಇತ್ತು, PUC ಅನ್ನು ಬಂದ್ ಮಾಡಿದ್ರು 95ರ ಕಾಲಾವಧಿ. ಯಾಕೆ PUC ಅನ್ನ ಬಂದ್ ಮಾಡಿದ್ರು? ಮಂಗಳೂರು ವಿಶ್ವವಿದ್ಯಾಲಯ ಅಡಿಯಲ್ಲಿ PUC ಬರೋದಿಲ್ಲ, ಅದಕ್ಕೆ ಅದನ್ನು ಬಂದ್ ಮಾಡಿದ್ರು. ಆವಾಗ ನೀವು ಅರ್ಥ ಮಾಡಿ, ಆ ಕಾಲ ಕೋ ಎಜುಕೇಶನ್ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಒಟ್ಟಾಗಿ ಅಭ್ಯಾಸ ಮಾಡ್ತಕ್ಕಂಥ ಕಾಲೇಜ್ ನಗರದ ಹೃದಯ ಭಾಗದ ಅದು ಒಂದೇ ಇದ್ದದ್ದು, ಎಲ್ಲೂ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಭಾರಿ ದೊಡ್ಡ ಹೋರಾಟ, ತರಗತಿ ಬಹಿಷ್ಕಾರ, ಶಾಲಾ ಕಾಲೇಜು ಬಂದೆ, ಸಾವಿರಗಟ್ಟಲೆ ವಿದ್ಯಾರ್ಥಿಗಳು ಬೀದಿಗಿಳಿದು ಹೋರಾಟ ಮಾಡಲಾಯ್ತು. ಆ ಸಂದರ್ಭದಲ್ಲಿ ಆವಾಗ ಬಂದಿರ್ತಕ್ಕಂಥದ್ದು ಬೊಕ್ಕಪಟ್ಟಣ ಕಾಲೇಜು. ಬೊಕ್ಕಪಟ್ಟಣ ಕಾಲೇಜು ಈ ಜಿಲ್ಲೆಯ ವಿದ್ಯಾರ್ಥಿ ಚಳುವಳಿಯ ಪ್ರಬಲ ಹೋರಾಟದಿಂದ ಆಗಿರ್ತಕ್ಕಂಥ ಬೊಕ್ಕಪಟ್ಟಣ ಕಾಲೇಜು ಮಾತ್ರ ಅಲ್ಲ, ಆ ಹೋರಾಟದಿಂದ ಅಲ್ಲಿಯವರೆಗೆ ಎರಡು ಹೆಣ್ಮಕ್ಕಳ ಕಾಲೇಜ್ ಇದೆ. ಯಾವುದು? ಕಾರ್ಶೆಟ್ ಮತ್ತು ಬಲ್ಮಠ. ಈ ಎರಡು ಹೆಣ್ಮಕ್ಕಳ ಕಾಲೇಜ್. ಅಲ್ಲಿ SM Krishna ಸರ್ಕಾರ ತುಮಕೂರಿನ ಒಂದು ಸಂಧ್ಯಾ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಇಲ್ಲ ಅಂತ ಹೇಳಿ 17 ಸಂಧ್ಯಾ ಕಾಲೇಜ್ ಇತ್ತು. ಕರ್ನಾಟಕದಲ್ಲಿ ಇರುವುದು 17 ಸಂಧ್ಯಾ ಕಾಲೇಜ್ ಆ ಕಾಲದಲ್ಲಿ. 17 ಮಂಗಳೂರಿನಲ್ಲಿ, ಮಂಗಳೂರಿನ ಹೋರಾಟ ಉಡುಪಿಗೆ ಪಸರಿಸಿತು. ಉಡುಪಿಯಲ್ಲೂ ಹೋಗಿ ಅಲ್ಲಿನ Poorna Prajna Sandhya college, PPC college, ಈ ಮೂರು ಕಾಲೇಜಿನಲ್ಲಿ ದಿನಗಟ್ಟಲೆ ಹೋರಾಟ ಆಯಿತು, ಪ್ರಬಲ ಹೋರಾಟ ಆಯಿತು. ಕ್ಯಾಬಿನೆಟ್ ನ ಡಿಸಿಷನ್ ಅನ್ನ ಬದಲು ಮಾಡಲಿಕ್ಕೆ ಸಾಧ್ಯತೆ ಆಯಿತು. ಈ ದಕ್ಷಿಣ ಕನ್ನಡ ಜಿಲ್ಲೆಯ ವಿದ್ಯಾರ್ಥಿ ಚಳುವಳಿಯಿಂದ ಆದದ್ದು. ಇದು ಗೊತ್ತಿರಲಿ ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ. ಇದು ಹೋರಾಟ ಆಗಿದೆ. ಮಾತ್ರ ಅಲ್ಲ, ಮತ್ತೆ ಕೆಲವು ಕಾಲೇಜುಗಳನ್ನು ಉಳಿಸಿರ್ತಕ್ಕಂಥ ಹೋರಾಟ ನೋಡಿ. ಆಗಿನ ಕಾಲಾವಧಿ 3 ಹೈಸ್ಕೂಲ್ ಅನ್ನ ಬಂದ್ ಮಾಡ್ಲಿಕ್ಕೆ ಹೊರಟರು. ಸರ್ಕಾರದ ಆದೇಶ ಬಂದಿತ್ತು. ಯಾವ್ದು ಹೈಸ್ಕೂಲ್ ಅದು? ನಮ್ಮ ಗವರ್ಮೆಂಟ್ ಕಾಲೇಜಿನ ಪಕ್ಕದಲ್ಲಿ ಅಭ್ಯಾಸಿ ಪ್ರಾಕ್ಟೀಸಿಂಗ್ ಹೈಸ್ಕೂಲ್ ಇದೆ.
ಅಭ್ಯಾಸಿ ಶಾಲೆ, ಇನ್ನೊಂದು ಹೊಯ್ಗೆ ಬಜಾರ್ ಶಾಲೆ, ಇನ್ನೊಂದು ಕದ್ರಿ ಮಲ್ಲಿಕಟ್ಟೆ ಶಾಲೆ. ಯಾಕೆ ಬಂದ್ ಮಾಡ್ಲಿಕ್ಕೆ ಹೊರಟದು? ಅಲ್ಲಿ ವಿದ್ಯಾರ್ಥಿಗಳಿಲ್ಲ ಅಂತ ಹೇಳಿ ಬಂದ್ ಮಾಡ್ಲಿಕ್ಕೆ ಹೊರಟರು. ಆವಾಗಿನ ಸಂದರ್ಭದಲ್ಲಿ 3 ಕಾಲೇಜು ಉಳಿಬೇಕಂತ ಹೇಳಿ ಹೋರಾಟ ಮಾಡಿ ಯಶಸ್ವಿ ಆಯ್ತು. ಇವತ್ತಿಗೂ ಕೂಡ 3 ಹೈಸ್ಕೂಲ್ ಇದೆ, ಇವತ್ತಿಗೂ ಆ 3 ಹೈಸ್ಕೂಲ್ ಇದೆ. ಮಾತ್ರ ಅಲ್ಲ, ಮುಲ್ಕಿಯಲ್ಲಿ ಒಂದು ಪದವಿ ಕಾಲೇಜು, ಸರ್ಕಾರಿ ಪದವಿ ಕಾಲೇಜ್. ಆ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳೆಲ್ಲ ಇಲ್ಲ ಅಂತ ಹೇಳಿ ಮುಂದಿನ ವರ್ಷಕ್ಕೆ ಆ ಕಾಲೇಜನ್ನು ಬಂದ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದ ಆದೇಶ ಬಂತು. ಆವಾಗ ಅಲ್ಲಿನ ಪ್ರಾಂಶುಪಾಲರು, ಅಧ್ಯಾಪಕರು ನಮ್ಮ ವಿದ್ಯಾರ್ಥಿ ಸಂಘಟನೆಗಳೆಲ್ಲ ಕರೆದ್ರು. ಹೋದ್ವಿ, ಅಲ್ಲಿ ಪರಿಸ್ಥಿತಿ ಅಧ್ಯಯನ ಮಾಡಿದ್ವಿ. ನೋಡುವಾಗ ಎಲ್ಲರೂ ಒಟ್ಟಾಗಿ ಆ ಕಾಲೇಜನ್ನು ಉಳಿಸ್ಲಿಕ್ಕೆ ನಾವು ಪಟ್ಟಿರ್ತಕ್ಕಂಥ ಶ್ರಮ ಇದೆಯಲ್ಲ, ಸರ್ಕಾರದ ಕಣ್ಣು ತೆರೆಸಲಿಕ್ಕೆ ಸಾಧ್ಯತೆ ಆಯ್ತು. ಮಾತ್ರ ಅಲ್ಲ, ನಾವು ಮನೆ ಮನೆಗೆ ಇಡೀ ಪ್ರದೇಶದಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಮುಂದಿನ ವರ್ಷ ತಮ್ಮ ಮನೆಯ ಮಕ್ಕಳನ್ನ ಈ ಕಾಲೇಜಿಗೆ ಸೇರಿಸಬೇಕಂತ ಹೇಳಿ ಭಾರಿ ದೊಡ್ಡ ಹೋರಾಟ ಚಳವಳಿ ನಡೆಯಿತು. ಸರ್ಕಾರ ಮಾಡಿರ್ತಕ್ಕಂಥ ಆದೇಶವನ್ನು ವಾಪಸ್ ಪಡೀತು. ಇವತ್ತಿಗೂ ಮುಲ್ಕಿಯ ಸರ್ಕಾರಿ ಪದವಿ ಕಾಲೇಜು ಉಳಿದಿದೆ. ಅದು ಈ ಜಿಲ್ಲೆಯ ವಿದ್ಯಾರ್ಥಿ ಚಳವಳಿ ಮಾಡಿರ್ತಕ್ಕಂಥ ಪ್ರಬಲ ಹೋರಾಟದಿಂದಾಗಿ. ಈಗ ಅನೇಕ ಈ ಜಿಲ್ಲೆಗೆ ಒಂದು ಚರಿತ್ರೆ ಇದೆ. ಇಂದು ಅನೇಕ ಶಾಲಾ ಕಾಲೇಜುಗಳನ್ನು ಉಳಿಸಿರ್ತಕ್ಕಂಥದ್ದು. ಮಾತ್ರವಲ್ಲ, ಬಿಜೆಪಿ ಸರ್ಕಾರ ಇದ್ದಾಗ ಕನ್ನಡ ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಮುಚ್ಚುಗಡೆ ಮಾಡಬೇಕಂತ ಪ್ರಶ್ನೆ ಬಂದಾಗ ಆವಾಗ ಕೂಡ ಇವತ್ತಿಗೂ ಸರ್ಕಾರಿ ಶಾಲೆಗಳು ಉಳಿದಿದ್ರೆ ಆ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿ ಸಂಘಟನೆಯವರು ಮಾಡಿರ್ತಕ್ಕಂಥ ಹೋರಾಟ ಇಲ್ಲಿನೂ ಕೂಡ ಕರ್ನಾಟಕ ರಾಜ್ಯೋತ್ಸವ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ನೆಹರು ಮೈದಾನದಲ್ಲಿ ಕಾರ್ಯಕ್ರಮ ಆದಾಗ ಇಲ್ಲಿನ ವಿದ್ಯಾರ್ಥಿ ಸಂಘಟನೆ ಮುಖಂಡರು ನುಗ್ಗಿ ಸಿಟಿ ರವಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಭಾರಿ ದೊಡ್ಡ ಹೋರಾಟ, ಕೇಸು ದಾಖಲಾಗಿದೆ, ಜೈಲಿಗೆ ಹೋಗಿರ್ತಕ್ಕಂಥ ಘಟನೆ ಇದೆ. ಇವತ್ತಿಗೂ ಉಳಿಸ್ಲಿಕ್ಕೆ ಆಗಿದೆ ನೋಡಿ. ಇದು ಚರಿತ್ರೆ, ಇದು ಚರಿತ್ರೆ ಈ ಜಿಲ್ಲೆದು. ಅಂತ ಹೋರಾಟಗಳನ್ನ ಮಾಡಿರ್ತಕ್ಕಂತಹ ಇಲ್ಲಿನ ಜನಸಮುದಾಯ, ಇಲ್ಲಿನ ವಿದ್ಯಾರ್ಥಿ ಸಂಘಟನೆ ಖಂಡಿತಕ್ಕೂ ಈ 4 ಕಾಲೇಜುಗಳನ್ನ ಉಳಿಸಿಯೇ ಉಳಿಸ್ತೀವಿ. ಇದು ನಮ್ಮ ದೃಢವಾದ ನಂಬಿಕೆ, ನಮ್ಮ ವಿಶ್ವಾಸ. ಯಾಕಂದ್ರೆ ಇವತ್ತಿನ ದಿನ ನೋಡಿ, ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಅದರ ಮಧ್ಯನೂ ಕೂಡ ನಾವು ಇಡೀ ಜಿಲ್ಲೆಯ ಪ್ರಮುಖರು ಒಟ್ಟಾಗಿ ಒಂದು ಜನಾಗ್ರಹ ಧರಣಿಯ ಮೂಲಕ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಂದಿರತಕ್ಕಂಥದ್ದು. ಮುಂಬರುವ ದಿನಗಳಲ್ಲಿ ನಿಮ್ಮ ಸರ್ಕಾರದ ತೀರ್ಮಾನ ಬದಲಾಗದೇ ಇದ್ರೆ ವಿಶ್ವವಿದ್ಯಾಲಯ.